ನಮಸ್ಕಾರ, mukavada media ಗೆ ಸ್ವಾಗತ. ನಾನು V.K.NAIDU. ಈಗ ತಾನೇ ಯುಗಾದಿ ಹಬ್ಬ ಬಂತು. ಯುಗಾದಿ ಹಬ್ಬ ಅಂದರೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷದ ಪ್ರಾರಂಭದ ದಿನ. ಯುಗಾದಿ ಅಂದರೆ ಏನು ಗೊತ್ತಾ? ಯುಗದ ಆದಿ ಯುಗಾದಿ ಅಂತ ಕರೀತಾರೆ. ಅದೇ ರೀತಿ ಎಲ್ಲ ದೇಶದಲ್ಲೂ ಈ ರೀತಿ ಹೊಸ ವರ್ಷನ ಪ್ರಾರಂಭ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ದಿನಾನ ಅವರು ಇಟ್ಕೊಂಡಿರ್ತಾರೆ. ಹಾಗೆ ಥೈಲ್ಯಾಂಡ್ ಅಂದರೆ ತುಂಬ ಜನ ಗೊತ್ತಿರಲ್ಲ. ಬ್ಯಾಂಕಾಕು ಪಟಾಯ ಅಂದರೆ ತುಂಬ ಜನಕ್ಕೆ ಗೊತ್ತಿರ್ತದೆ. ಆ ಥಾಯ್ಲ್ಯಾಂಡಲ್ಲಿ ಈ ಒಂದು ಹೊಸ ವರ್ಷನ ಸಾಂಕ್ರಾನ್ ಅನ್ನೋ ಒಂದು ಹೆಸರಿನಲ್ಲಿ ಅವರು ಆಚರಿಸ್ತಾರೆ. ಅಲ್ಲಿ 3 ದಿನ ಈ ಹಬ್ಬನ ಆಚರಿಸ್ತಾರೆ. 13, 14, 15. 14, 15 ಅಲ್ಲಿ ಸರ್ಕಾರಿ ರಜಾ ದಿನ ಆಗಿರ್ತದೆ. ಆ ದಿನ ಪ್ರಮುಖವಾಗಿರುವಂಥ ರಸ್ತೆಗಳನ್ನ ಕ್ಲೋಸ್ ಮಾಡಿರ್ತಾರೆ. ಯಾಕೆ ಅಂದರೆ ಅದನ್ನು ನಿಮ್ಗೆ ಹೇಳ್ತೀನಿ. ಆವತ್ತು ದಿನ ನಾವು ಹೇಗೆ ಯುಗಾದಿ ಹಬ್ಬದ ದಿವಸ ಎಣ್ಣೆ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಕೆಲವರಿಗೆ ಪ್ರಸಾದನ ಹಂಚ್ತೀವಿ, ಅದೇ ರೀತಿ ಅಲ್ಲಿ ಒಂದು ಸಂಪ್ರದಾಯ ಏನು ಅಂದರೆ ಅಲ್ಲಿನ ಬುದ್ಧನ ದೇವಸ್ಥಾನಕ್ಕೆ ಹೋಗಿ ಬಂದು ಬೌದ್ಧ ಸನ್ಯಾಸಿಗಳಿಗೆ ಪ್ರಸಾದ ಕೊಡೋದು, ಆಹಾರ ಕೊಡೋದು. ನಂತರ ಅಲ್ಲಿರೋ ಬುದ್ಧನ ಶಿಲೆಗೆ ತಣ್ಣೀರು ಎರಚ್ತಾರೆ. ಆ ತಣ್ಣೀರು ಎರಚೋದಕ್ಕೂ ಒಂದು ಕಾರಣ ಏನಕ್ಕೆ ಅಂದರೆ, ತಣ್ಣೀರು ಎರಚೋ ಒಂದು ಸಂಕೇತ ಏನು ಅಂದರೆ ಪರಿಶುದ್ಧ ಆಗುವಂಥ ಒಂದು ಸಂಕೇತ ಅವರಲ್ಲಿ ಸಂಪ್ರದಾಯವಾಗಿ ಉಳಿದಿದೆ. ಅದಕ್ಕಾಗಿ ಅವರು 13, 14 ಪ್ರಮುಖ ಬೀದಿಗಳಲ್ಲಿ ಬಂದು ಈ ಒಂದು ನೀರನ್ನ ಒಬ್ಬರ ಮೇಲೊಬ್ಬರು ಎರಚ್ಕೊಂತಾರೆ. ನಮ್ಮಂತ ನೋಡೋರಿಗೆ ಅವರು ನಾವು ಹೋಲಿ ಹಬ್ಬದಲ್ಲಿ ನೀರನ್ನ ಎರಚ್ಕೊಂಡು ಆಟ ಆಡ್ದಂಗೆ ಅವರು ಅದನ್ನ ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಒಂದು ಥಾಯ್ಲ್ಯಾಂಡ್ ಬಂದು ತುಂಬಾ ಜನ ಪ್ರವಾಸ ಹೋಗುವಂತ ಜಾಗ ಆಗಿರೋದ್ರಿಂದ ಎಲ್ಲಾ ದೇಶದಿಂದ ಅಲ್ಲಿ ಹೋಗಿರ್ತಾರಲ್ಲ, ಅವರು ಈ ದಿನ ಅವ್ರ ಜೊತೆ ಸೇರ್ಕೊಂಡು ಎಂಜಾಯ್ ಮಾಡ್ತಾರೆ. ಹಾಗೆ ನಮ್ಮ ಭಾರತ ದೇಶದಿಂದನೂ ಹೋಗಿರೋಂಥ ಒಂದು ಕುಟುಂಬ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬಾ ಸಂತೋಷದಿಂದ ಆಚರಿಸಿದ್ರು. ಅವ್ರು ಆಚರಿಸಿರುವಂತ ವಿಡಿಯೋನ ನಮಗ್ ಕಳಿಸಿದ್ರು. ನೋಡಿ, ಈ ದೇಶದಲ್ಲೂ ಯಾವ ರೀತಿ ಹೊಸ ವರ್ಷನ ಆಚರಿಸ್ತಾರೆ, ನಮ್ಮಂಗೆ ಯುಗಾದಿ ಹಬ್ಬನ ನಾವು ಎಷ್ಟು ಸಂಭ್ರಮದಿಂದ ಆಚರಿಸ್ತೀವೋ ಇವರು ಅದೇ ರೀತಿ ನಮ್ಗಿಂತ ಚೆನ್ನಾಗಿ ಆಚರಿಸ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ರು. ಅಂದ್ರೆ ನಾವು ಹೊಸದಾಗಿ ನೋಡಿರೋದ್ರಿಂದ ನಮ್ಗಿಂತ ಬೆಟರ್ ಆಗೈತೆ ಅಂತ ಅನ್ಸುತ್ತೆ. ನಮ್ಮ ಸಂಪ್ರದಾಯ ನಮ್ದು, ಅವ್ರ ಸಂಪ್ರದಾಯ ಅವ್ರದ್ದು. ಪ್ರತಿಯೊಬ್ಬರ ಸಂಪ್ರದಾಯಕ್ಕೂ ನಾವು ಗೌರವ ಕೊಡಬೇಕು, ಅವ್ರವ್ರ ಸಂಪ್ರದಾಯನ ಪಾಲಿಸಬೇಕು ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಂತೀನಿ. ಬನ್ನಿ, ಅವ್ರು ಯಾವ ರೀತಿ ಒಂದು ಹಬ್ಬನ ಆಚರಿಸ್ಕೊಂಡ್ರು ಅಂತ ತೋರಿಸ್ತೀನಿ. ಈ ಒಂದು ಒಬ್ಬರ ಮೇಲೆ ಒಬ್ಬರು ಎರಚ್ಕೊಳೋದು ಒಂದು ಪರಿಶುದ್ಧ ಆಗೋದ್ರ ಜೊತೆಗೆ ಅವ್ರ ಪೂರ್ವಜರಿಗೆ ಕೊಡುವಂತ ಒಂದು ಗೌರವ ಕೂಡ ಅಂತ ಕೆಲವರು ಹೇಳ್ಕೊಂತಾರೆ. ಇನ್ನೊಂದು ವಿಷಯ, ಇಡೀ ಪ್ರಪಂಚದಲ್ಲಿ ಕ್ಯಾಲೆಂಡರ್ ಪ್ರಕಾರ ಜಾನ್ವರಿ 1 ಹೊಸ ವರ್ಷದ ಪ್ರಾರಂಭ.
ಆಯಾ ದೇಶದಲ್ಲಿ ಅವರ ಸಂಪ್ರದಾಯ ಮತ್ತು ಪಂಚಾಂಗದ ಪ್ರಕಾರ ಹಬ್ಬಗಳನ್ನು ಆಚರಿಸಿಕೊಳ್ಳೋದು ಒಂದು ರೀತಿಯ ವಾಡಿಕೆ. ಇವರು ಸಹ 1888ರವರೆಗೂ ಒಂದೇ ಹೊಸ ವರ್ಷ ಇತ್ತು. ಕ್ರಮೇಣ ಚೇಂಜ್ ಆಗಿ ಎಲ್ಲ ದೇಶದಲ್ಲೂ ಇವಾಗ ಎರಡೆರಡು ಹೊಸ ವರ್ಷ ಸ್ಟಾರ್ಟ್ ಆಗಿದೆ. ಬನ್ನಿ, ನಾವು ಸಹ ಅಂಥ ಒಂದು ಹೊಸ ವರ್ಷದಲ್ಲಿ ಪಾಲ್ಗೊಳ್ಳೋಣ, ಆ ಒಂದು ಹಬ್ಬನ ನೋಡಿ ಕಣ್ತುಂಬಿಕೊಳ್ಳೋಣ.